ನಂಗೆ ಮೀನಿನ ಸಾರಂದರೆ ನೋಡಿ ಈ ರೀತಿ ಇರಬೇಕು. ಮೆಂತೆ ಮತ್ತು ಹೋಮ್ ಕಾಳಿದು ಪರಿಮಳ ಎದ್ದು ಬರ್ತದೆ. ಇದು ಅನ್ನಕ್ಕೆ, ದೋಸೆಗೆ, ಚಪಾತಿ ಮತ್ತು ರಾಗಿ ಮುದ್ದೆಗೆ ಸೂಪರ್ ಕಾಂಬಿನೇಷನ್. ಮತ್ತು ಮೀನು ಕೂಡ ನೋಡಿ ಎಷ್ಟು ಫ್ರೆಶ್ ಆಗಿ ಉಂಟು. ಈ ರೀತಿ ಇರಬೇಕು. ಖಂಡಿತ ಇದನ್ನು ನೋಡ್ತಾ ಇದ್ದರೆ ನಿಮಗೂ ಮನೇಲಿ ಮಾಡಬೇಕು ಅಂತ ಅನಿಸ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದಲ್ಲಿ ನೀವು ಮನೇಲಿ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸಬರಾಗಿದ್ದಲ್ಲಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ದೊಡ್ಡ ದೊಡ್ಡ ನಂಗು ಮೀನಿನ ಸಾರು ಮಾಡ್ತಾ ಇದ್ದೇನೆ. ನೋಡಿ, ಮೀನು ಕೂಡ ಅಷ್ಟೇ ಫ್ರೆಶ್ ಉಂಟು. ಇದನ್ನು ಕಟ್ ಮಾಡ್ಕೋಬೇಕು, ಯಾಕಂದರೆ ತುಂಬ ದೊಡ್ಡದಾಗಿದೆಯಲ್ಲ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಮೀನನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಬಾಣಲೆ ಇಟ್ಟಿದ್ದೇನೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾವು ಮಸಾಲೆ ಫ್ರೈ ಮಾಡ್ಕೊಳ್ಬೇಕು. ಹದಿನೆಂಟು ಮೆಣಸಿನ್ಕಾಯಿ, ಅದರಲ್ಲಿ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಆರು ಗಿಡ್ಡ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಈಗ. ಹಾಗೆ ನಾನಿಲ್ಲಿ ಈಗ ಮೂರು ಸ್ಪೂನು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. ಕಾಲು ಸ್ಪೂನು ಮೆಂತೆ ಹಾಕ್ತಾ ಇದ್ದೇನೆ. ಮೆಂತೆ ನಂಗೆ ಮೀನು ಸಾರಿಗೆ ಒಳ್ಳೆ ಪರಿಮಳ ಕೊಡ್ತದೆ. ಹಾಗೆ ಕಾಲು ಸ್ಪೂನ್ ಸಾಸಿವೆ, ಕಾಲು ಸ್ಪೂನ್ ಹೋಮ್ ಕಾಳು, ಕಾಲು ಸ್ಪೂನು ಕಾಳು ಮೆಣಸು ಹಾಕ್ತಾ ಇದ್ದೇನೆ. ಇದನ್ನಿನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಹೋಮ್ ಕಾಳು ಕೂಡ ಹಾಗೆ ಒಳ್ಳೆ ಪರಿಮಳವನ್ನು ಕೊಡ್ತದೆ. ಒಂದು ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಅರ್ಧ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಆರು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಹಾಗೆ ನಾನು ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಇದನ್ನು ಈಗ ಹಾಕಿ ಸ್ವಲ್ಪ ಚೆನ್ನಾಗಿ ನಾವಿದನ್ನು ಫ್ರೈ ಮಾಡಿಕೊಳ್ಬೇಕು. ಜಾಸ್ತಿ ಹೊತ್ತು ತೆಂಗಿನಕಾಯಿ ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ಹಸಿ ಹಸಿ ಇದ್ರೂ ತುಂಬ ಚೆನ್ನಾಗಿರ್ತದೆ ನಂಗು ಸಾರಿಗೆ, ಒಳ್ಳೆ ಪರಿಮಳವನ್ನು ಇದು ಕೊಡ್ತದೆ. ಹಾಗೆ ಇದಕ್ಕೆ ನಾನು ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಈ ಮೀನಿಗೆ ಅರಿಶಿನ ಜಾಸ್ತಿ ಬೇಕಾಗಲ್ಲ, ಯಾಕಂದರೆ ಇದು ತುಂಬ ವಾಸನೆ ಬರುವಂಥ ಮೀನಲ್ಲ, ಒಳ್ಳೆ ಮೀನು ಇದು, ತುಂಬ ಚೆನ್ನಾಗಿರ್ತದೆ, ಎಲ್ಲರೂ ಇಷ್ಟಪಡುವಂಥ ಮೀನು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವು. ಇಲ್ಲಿ ನೋಡಿ, ನಾನೊಂದು ಸಣ್ಣ ಗಾತ್ರದ ಹುಣಸೆಹಣ್ಣು ಹಾಕ್ತಾ ಇದ್ದೇನೆ. ಯಾಕಂದರೆ ನಂಗೆ ಮೀನು ಸಪ್ಪೆ ಮೀನು ಆಗಿರುವಾಗ ನಾವು ಇದರ ಸಾರು ಕೂಡ ಹಾಗೆ ಜಾಸ್ತಿ ಉಪ್ಪುಳಿ ಖಾರ ಹಾಕಿ ಮಾಡೋದು ತುಂಬ ಕಡಿಮೆ. ಕೆಲವೊಮ್ಮೆ ಮಾಡ್ತೇವೆ, ಇಲ್ಲ ಅಂತ ಅಲ್ಲ, ಆದರೆ ಈ ರೀತಿ ಮಾಡಿದರೆ ಇದು ತುಂಬ ಚೆನ್ನಾಗಿರೋದು. ಈಗ ನಾವು ಇದನ್ನು ಗ್ರೈಂಡ್ ಮಾಡುವ. ಮಸಾಲೆ ಪದಾರ್ಥಗಳನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಈಗ ನಾವು ಇದನ್ನು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಮಸಾಲೆ ಗ್ರೈಂಡ್ ಆಗಿದೆ ನೋಡಿ. ಮಣ್ಣಿನ ಪಾತ್ರೆ ಇಟ್ಟಿದ್ದೇನೆ. ನಾನೀಗ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆಯನ್ನು ಇದಕ್ಕೆ ಹಾಕ್ತೇನೆ. ನೋಡಿ, ಕಲರ್ ಇದೇ ರೀತಿ ಬರಬೇಕು ಮಸಾಲೆದು ಯಾವಾಗಲೂ. ಮತ್ತು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಇದನ್ನು ಜಾಸ್ತಿ ತೆಳುವು ಮಾಡಬಾರ್ದು, ಅದಾ ಸ್ವಲ್ಪ ಗಶಿ ಗಶಿ ಇದ್ದರೆ ಇದರ ಸಾರು ತುಂಬ ಚೆನ್ನಾಗಿರೋದು. ಈಗ ನಾನು ಎರಡು ಹಸಿಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, ಹಾಗೆ ಒಂದು ತುಂಡು ಶುಂಠಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಹಸಿಮೆಣಸಿನ್ಕಾಯನ್ನು ಕೂಡ ಹಾಗೆ ನಾನು ಉದ್ದವಾಗಿ ಕಟ್ ಮಾಡಿದ್ದೇನೆ. ನೀರಿನ ಹದ ಕೂಡ ಕರೆಕ್ಟಾಗಿದೆ. ಈಗ ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ.
ಮಸಾಲೆ ಕುದೀತಾ ಉಂಟ ನೋಡುವ. ನೋಡಿ, ಕುದಿ ಬರ್ತಾ ಉಂಟು. ಮಸಾಲೆ ಮಾತ್ರ ತುಂಬ ಚೆನ್ನಾಗಿ ಕುದಿಬೇಕು, ಯಾಕಂದರೆ ಇದು ಸಪ್ಪೆ ಮೀನು, ಬೇ ಭಾರಿ ಬೇಗ ಇದು ಬೇಯ್ತದೆ. ಜಾಸ್ತಿ ಹೊತ್ತು ಮಸಾಲೆಗೆ ನಾವು ಹಾಕಿ ಕುದಿಸುವುದಿಲ್ಲ ಇದನ್ನು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಸಾಲೆಯನ್ನು ಈಗ ಕುದಿಲಿಕ್ಕೆ ನಾವು ಬಿಡಬೇಕು. ಇಲ್ಲಿ ನೋಡಿ, ಈಗ ಮಸಾಲೆ ಚೆನ್ನಾಗಿ ಕುದೀತಾ ಉಂಟು. ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಇದರದ್ದು. ಈಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಮೀನನ್ನು ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಕುದಿಸಬೇಕು. ಜಾಸ್ತಿ ಹೊತ್ತು ಕುದಿಸಬೇಕು ಅಂತ ಏನೂ ಇಲ್ಲ. ಇದು ಸಪ್ಪೆ ಮೀನು, ತುಂಬ ರುಚಿಯಾದ ಮೀನು. ಹೆಚ್ಚಾಗಿ ನಾವು ಹಸಿಮೆಣಸಿನ್ಕಾಯಿ ಶುಂಠಿ ನಂಗೆ ಮೀನಿಗೆ ಹಾಕೋದಿಲ್ಲ, ಆದರೆ ಇವತ್ತು ನಾನು ಹಾಕಿದ್ದೇನೆ. ಇನ್ನು ಇದು ಸ್ವಲ್ಪ ಹೊತ್ತು ಬೇಯಲಿ. ನೋಡಿ, ಚೆನ್ನಾಗಿ ಕುದೀತಾ ಉಂಟು. ಇಷ್ಟು ಬೆಂದರೆ ಸಾಕು, ಯಾಕಂದರೆ ಈ ಮೀನು ತುಂಬ ಬೇಗ ಬೇಯ್ತದೆ. ಜಾಸ್ತಿ ಹೊತ್ತು ಬೇಯಿಸಬಾರ್ದು ನಾವು. ಬೇಯಿಸಿದರೆ ಇದರ ಮಾಂಸ ಎಲ್ಲ ರಸದಲ್ಲಿ ಇರ್ತದೆ. ಇಷ್ಟು ಬೆಂದರೆ ಕರೆಕ್ಟಾಗಿ ಇರ್ತದೆ. ಒಂದು ರುಚಿಕರವಾದ ನಂಗ ಮೀನಿನ ಸಾರು ಅಂತಲೇ ಹೇಳ್ಬೋದು. ಈಗ ಬೆಂದದ್ದು ಸಾಕು. ಇದು ರುಚಿ ರುಚಿಯಾದ ಮಂಗಳೂರು ಸ್ಪೆಷಲ್ ನಂಗ ಮೀನಿನ ಸಾರು ರೆಡಿಯಾಗಿದೆ. ಖಂಡಿತ ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾರಾದರೂ ಹೊಸಬರಾಗಿದ್ದಲ್ಲಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.